ಸದಸ್ಯರಾಗಿರ್ತಕ್ಕಂಥ ರವಿ ಅಂತಕ್ಕಂಥ ಪತ್ರಕರ್ತರ ಮೇಲೆ ಅಮಾನುಷವಾಗಿ ನಡ್ಕೊಂಡು ಒಂದು ಅರಣ್ಯ ಅಧಿಕಾರಿ ಅಕ- ಅವ- ಅವಮಾನೀಯತವಾಗಿ ನಡ್ಕೊಂಡು ಮತ್ತು ಭಾಳ ಒಂದು ರೌಡಿ ಥರ ವರ್ತನೆ ಮಾಡಿ ಒಂದು ಪತ್ರಕರ್ತರಿಗೆ ಥಳಿಸಿದಂಥ ಘಟನೆಯನ್ನು ಕುರಿತು ಇವತ್ತು ಎಲ್ಲ ಪತ್ರಕರ್ತರು ಒಕ್ಕೂರಿನ ಖಂಡಿಸಿದ್ದೇವೆ. ಈಗಾಗಲೇ ಅವನ ಮೇಲೆ ಎಫ್ ಐ ಆರ್ ಆಗಿದೆ. ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಅರಣ್ಯ ಸಚಿವರಿಗೂ ಪತ್ರಗಳನ್ನು ಕೊಟ್ಟಿವೆ. ಈಗ ಎಫ್ ಐ ಆರ್ ಆಗಿದ್ದರೂ ಸಹ ಎಸ್ ಪಿ ಅವರಿಗೆ ಬಂದು ಭೇಟಿಯಾಗಿ ಇಡೀ ಪತ್ರಕರ್ತರು ನೀವು ಭೇಟಿಯಾಗಿ ಅವರನ್ನು ಬಂಧಿಸಬೇಕು ಅಂತೇಳಿ ಆಗ್ರಹಪಡಿಸಿದ್ದೇವೆ. ಇದೆಲ್ಲವೂ ಮತ್ತೆ ತತ್ಕ್ಷಣ ಟ್ವೆಂಟಿ ಫೋರ್ ಅವರ್ಸ್ನಾಗ ಕಾನೂನಾತ್ಮಕವಾಗಿ ಅವನಿಗೆ ಎಫ್ ಐ ಆರ್ ಆಗಿದ್ದಕ್ಕೋಸ್ಕರ ಅವನನ್ನು ಬಂಧಿಸಿ ಅಮಾನತುಗೊಳಿಸ್ಬೇಕಂತೇಳಿ ಎಲ್ಲ ಪತ್ರಕರ್ತರು ನಾವು ಅದ್ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಒಂದು ವೇಳೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವನು ಅಮಾನತಾಗದ್ರೆ ಮತ್ತೊಂದು ಸಭೆಯನ್ನು ಸೇರಿ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಪತ್ರಕರ್ತರು ಈ ಘಟನೆ ಕುರಿತು ತುಂಬ ಗಂಭೀರವಾಗಿ ಆಲೋಚಿಸಿ ಮುಂದಿನ ಸೂಕ್ತ ಕ್ರಮಕ್ಕಾಗಿ ನಾವು ಮತ್ತೊಂದು ಸಭೆ ಮಾಡಿದೆ. ಒಂದು ಆ ಮತ್ತೊಂದು ಸಭೆ ಮಾಡಿ ವ್ಯವಸ್ಥೆಯ ವಿರುದ್ಧ ಪತ್ರಕರ್ತರು ಹೋರಾ ಹೋರಾಟ ಹೋರಾಟಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಅರಣ್ಯ ಸಚಿವರು ಈಗಿದ್ದಾರೆ ಹಾಗೂ ಈಗಾಗಲೇ ಎಫ್ ಐ ಆರ್ ಆಗಿದೆ ಮತ್ತು ಅವನು ನಡ್ಕೊಂಡಂಥ ವಿಡಿಯೋ ಕ್ಲಿಪ್ಸ್ ಜಿಲ್ಲಾಧಿಕಾರಿಗಳು ನೋಡಿದ್ದಾರೆ, ಎಸ್ ಪಿ ಅವರು ನೋಡಿದ್ದಾರೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ವಾರ್ತಾ ನಮ್ಮ ಅಲ್ಲಿಂದ ನಮ್ಮ ವಾರ್ತಾ ಪ್ರತಿನಿಧಿಯಾಗಿರ್ತಕ್ಕಂಥ ಮಾಧ್ಯಮ ಸಲಹೆ ಆಗಿರ್ತಕ್ಕಂಥ ಪ್ರಭಾಕರ್ ಸರ್ ಅವರಿಗೂ ಈ ಘಟನೆ ಕುರಿತು ವಿವರಣೆ ಕೊಟ್ಟಿದ್ದೇವೆ. ನಮ್ಮ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸೊಗಡೂರಿಗೂ ಈ ವಿಷಯ ಗೊತ್ತಾಗಿದೆ. ಇದು ರಾಜ್ಯ ಮಟ್ಟದ ವಿಷಯ ಆಗಿ ಪತ್ರಕರ್ತರು ಮತ್ತು ಆಡಳಿತ ಮಧ್ಯೆ ಬಿರುಕು ಬರಬಾರ್ದು. ಪತ್ರಕರ್ತರ ಮೇಲೆ ಹಲ್ಲೆ ಮಾಡಿದಂಥ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ಪತ್ರಕರ್ತರ ಹೋರಾಟಕ್ಕೆ ಸರ್ಕಾರ ಬೆಂಬಲಿಸಬೇಕು, ಅನ್ನು ಅಮಾನತು ಮಾಡಬೇಕು ಅಂತ ಆದೇಶ.